ಕೇಳ್ರಪ್ಪೋ ಕೇಳ್ರಿ, ನಾಳೆ ಕಾಡಿನ ಅಧಿಪತಿಯಾದ ಆನೆಯು ಸಭೆ ಕರೆದಿದೆ. ಎಲ್ಲರೂ ಹಾಜರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಕಾಡಿನ ಎಲ್ಲಾ ಪ್ರಾಣಿಗಳಿಗೆ ಸ್ವಾಗತ. ಇಂದಿನ ಸಭೆಯಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚಿಸೋಣ. ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ಒಂದೊಂದಾಗಿ ಹೇಳಿ. ಎತ್ತು, ನಿನ್ನ ಸಮಸ್ಯೆವೇನು?
ನಾನು ಎತ್ತು.
ಕಾಡಿನ ಅಧಿಪತಿ ಆನೆ, ನನ್ನ ಸಮಸ್ಯೆ ಕೇಳು. ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ. ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ? ನಮ್ಮ ಸೇವೆಯನ್ನು ಮರೆಯದಿರಿ, ದಯೆಯಿರಲಿ ಸಕಲ ಪ್ರಾಣಿಗಳಲ್ಲಿ.
ಜಿಂಕೆ, ನಿನ್ನ ಸಮಸ್ಯೆವೇನು?
ನಾನು ಜಿಂಕೆ. ಕಾಡಿನ ಅಧಿಪತಿ ಆನೆ, ನನ್ನ ಸಮಸ್ಯೆ ಕೇಳು. ನಮ್ಮ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡನ್ನು ನಾಶ ಮಾಡಬೇಡಿ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ.
ಆಮೆ, ನಿನ್ನ ಸಮಸ್ಯೆವೇನು?
ನಾನು ಆಮೆ. ಕಾಡಿನ ಅಧಿಪತಿ ಆನೆಯು, ನನ್ನ ಸಮಸ್ಯೆ ಕೇಳು. ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ. ಕಸಕಡ್ಡಿ ಹಾಕಿ ಕಲುಷಿತಗೊಳಿಸುತ್ತಿದ್ದೀರಿ. ನೀರು ನಮ್ಮೆಲ್ಲರ ಜೀವ. ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ.
ಕರಡಿ, ನಿನ್ನ ಸಮಸ್ಯೆವೇನು?
ನಾನು ಕರಡಿ. ಕಾಡಿನ ಅಧಿಪತಿಯಾದ ಆನೆಯು ನನ್ನ ಸಮಸ್ಯೆಯನ್ನು ಕೇಳಿ. ಎಲ್ಲವನ್ನು ನೀವೇ ತಿನ್ನುತ್ತೀರಿ, ತಿಂದು ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ನ- ನಮ್ಮ ಹೊಟ್ಟೆ ಹಸಿವಿನ ಬಗ್ಗೆ ಗಮನಿಸುವುದಿಲ್ಲ, ನಮಗೇನು ಉಳಿಸುವುದಿಲ್ಲ. ನೀ ನೀವು ತಿನ್ನಿರಿ, ನಮಗೂ ತಿನ್ನಲು ಬಿಡಿ.
ನಾಯಿ, ನಿನ್ನ ಸಮಸ್ಯೆವೇನು?
ನಾನು ನಾಯಿ. ಭೌ ಭೌ. ಕಾಡಿನ ಅಧಿಪತಿಯಾದ ಆನೆ, ನನ್ನ ಸಮಸ್ಯೆ ಕೇಳು. ನಾವು ನಡೆದಾಡಬೇಕು, ಓಡಾಡಬೇಕು, ನಮಗೂ ದಾರಿ ಬಿಡಿ. ಹಾದಿ ಹಾದಿಬೀದಿಗಳಲ್ಲೂ ನೀವು ಮತ್ತು ನಿಮ್ಮ ವಾಹನಗಳು ತುಂಬಿವೆ. ಮೈಮೇಲೆ ಎಚ್ಚರವಿಲ್ಲದಂತೆ ಸಾಗಿಸುತ್ತೀರಿ, ಇತರ ಇತರರಿಗೂ ತೊಂದರೆ ಕೊಡುತ್ತೀರಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ.
ಮಂಗ, ನಿನ್ನ ಸಮಸ್ಯೆವೇನು?
ನಾನು ಮಂಗ. ಕಾಡಿನ ಅಧಿಪತಿಯಾದ ಆನೆಯು, ನನ್ನ ಸಮಸ್ಯೆ ಕೇಳು. ನಮಗೂ ಶಾಂತಿ ನೆಮ್ಮ ನಮಗೂ ಶಾಂತಿ ನೆಮ್ಮದಿ ನೀಡಿ. ನಿಮ್ಮ ಮನೆ ತೋಟ ಸನಿಹ ಬಂದಾಗ ಪಟಾಕಿ ಮುದ್ದು ಗಂಡು ಮುದ್ದು ಗುಂಡುಗಳನ್ನು ಹಾರಿಸಬೇಡಿ. ನಮ್ಮ ಹೃದಯವೇ ಸಿಡಿದು ಹೋಗುತ್ತದೆ ಎಂದು ವಿನಂತಿಸುತ್ತೇನೆ.
ಬೆಕ್ಕು, ನಿನ್ನ ಸಮಸ್ಯೆವೇನು?
ನಾನು ಬೆಕ್ಕು.
ಕಾಡಿನ ಅಧಿಪತಿ ಆನೆ, ನನ್ನ ಸಮಸ್ಯೆ ಕೇಳು. ನಿಮ್ಮನ್ನು ಮೆಚ್ಚಿಸಲು ನಮಗೂ ಮನಸ್ಸಿದೆ. ನೀವು ಟಿವಿ ನೋಡುತ್ತೀರಿ, ಅಲ್ಲದೆ ಮೊಬೈಲ್ ಮುದ್ದಿಸುತ್ತೀರಿ. ಆದರೆ ನಿಮ್ಮ ಪಕ್ಕದಲ್ಲೇ ಇರುವ ನಮ್ಮನ್ನು ಕಣ್ಣೆತ್ತಿ ನೋಡುವುದಿಲ್ಲ. ಈ ಉಪೇಕ್ಷೆ ಬೇಡ. ನಾವು ನಿಮ್ಮೊಂದಿಗಿದ್ದೇವೆ, ನಮ್ಮನ್ನು ಮುದ್ದಿಸಿ.
ಎಲ್ಲರಿಗೂ ಶಬ್ಬಾಷ್. ಎಲ್ಲರೂ ಚೆನ್ನಾಗಿ ನಿಮ್ಮ ಸಮಸ್ಯೆಗಳನ್ನು ಹೇಳಿದ್ದೀರಿ. ಆದರೂ ಎಲ್ಲಾ ಮನುಷ್ಯರು ಕೆಟ್ಟವರಲ್ಲ, ಅವರಲ್ಲಿಯೂ ಒಳ್ಳೆಯವರು ಇದ್ದಾರೆ. ಈ ಆದರೂ ಈ ಸಂದೇಶಗಳನ್ನು ಎಲ್ಲಾ ಮಾನವರಿಗೂ ತಿಳಿಸೋಣ. ಬನ್ನಿರಿ, ಈಗ ಊಟದ ಸಮಯವಾಗಿದೆ, ಹೋಗೋಣ. ನನ್ನ ಹೆಸರು ಹರ್ಷ ಜಗದೀಶ್ ಪಾಟೀಲ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ಆನೆ.
ನನ್ನ ಹೆಸರು ಅಂಕಿತಾ ಸಿದ್ದಪ್ಪ ಗೌಡೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ಎತ್ತು. ನನ್ನ ಹೆಸರು ಆಲಿಯಾ ಜಾವೇದ್ ಡಾಂಗೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ಜಿಂಕೆ. ನನ್ನ ಹೆಸರು ದಿಶಾ ದಾದಾಸಾಬ್ ನಾಯ್ಕ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ಆಮೆ.
ನನ್ನ ಹೆಸರು ನಯನಾ ಶಂಕರ್ ಮಂದರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಪಾತ್ರ ಬೆಕ್ಕು.
ನನ್ನ ಹೆಸರು ಮೇಘರಾಜ್ ಶ್ರೀಧರ್ ಸರ್ಕಾರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ನ- ಈ ಕರಡಿ.
ನನ್ನ ಹೆಸರು ದೇವಶಂಕರ್ ಸಾಹೇಬ್ ನಾಯ್ಕ್. ನಾನು ಐದನೇ ತರಗತಿಯಲ್ಲಿ ಓದುತ್ತೇವೆ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ನಾಯಿ.
ನನ್ನ ಹೆಸರು ಆದೇಶ್ ರಮೇಶ್ ನಾಯ್ಕ್. ನಾನು ಐದನೇ ತರಗತಿಯಲ್ಲಿ ಓದುತ್ತೇನೆ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ಮಂಗ.
ಧನ್ಯವಾದಗಳು.
ಧನ್ಯವಾದಗಳು.